Pavitra Gowda ಅವರಿಗೆ ಒಂದು ಬಂದಂತಹ ಒಂದು ಮೆಸೇಜ್, renukaswamy ಅವರು ಕಳಿಸಿರುವಂತಹ ಮೆಸೇಜ್, ಆ ಮೆಸೇಜ್ ಬಗ್ಗೆ ಆಗಿರ್ಬೋದು ಅಥವಾ ದರ್ಶನ್ ಅವರು ಆ ವಿಚಾರಕ್ಕೆ ಈ ರೀತಿಯಾಗಿ ಒಂದು ಆಕ್ಷನ್ನ ತಗೊಳ್ತಾರೆ ಅಂದ್ರೆ ಈ ಮಟ್ಟಕ್ಕೆ ಇಳಿತಾರೆ ಅನ್ನುವಂತಹ ಬಗ್ಗೆ ಆಗಿರ್ಬೋದು. ಸೊ ಆ ಬಗ್ಗೆ ಹೇಳೋದಾದ್ರೆ?
ಖಂಡಿತ ಮೇಡಮ್, ನನಗೆ ಇದ್ರ ಬಗ್ಗೆ ಏನೂ ಗೊತ್ತಿಲ್ಲ. ನೀವೇನು ಟಿ ವಿ ಮುಖಾಂತರ ನೋಡಿ ನನಗೆ ಗೊತ್ತಾಗಿದ್ದು. ಸೊ ಇವಾಗಲೇ ತಿಳ್ಕೊಂಡಿದ್ದು. ಸೊ ಅದು ಅದೇ ಹೇಳ್ದಲ್ಲ, ತನಿಖೆ ಮುಖಾಂತರ ಇದೆಲ್ಲ ಹೊರಬರ್ತದೆ. ಸೊ ನಾವು ನೀವೆಲ್ಲ ಸಾರಿ ವೆಯ್ಟ್ ಮಾಡೋಣ ಮೇಡಮ್.
ನೀವು ಕೊನೆಯದಾಗಿ ದರ್ಶನ್ ಅವ್ರನ್ನ ಭೇಟಿ ಮಾಡಿದ್ ಯಾವಾಗ, ಮಾತನಾಡ್ಸಿದ್ ಯಾವಾಗ?
ಯಾವ್ದಾರ ಕಾರ್ಯಕ್ರಮ ಸಿಗ್ತಾ ಇರ್ತಾರೆ, ಮಾತಾಡ್ತಾರೆ, ಅದು ಬಿಟ್ಟರೆ ಬೇರೆ ಇಲ್ಲ ಮೇಡಮ್. ಜೊತೆಗೆ ಏನಾಗುತ್ತೆ ಅಂದರೆ, ನಾವು ದರ್ಶನ ಸುಮಾರು ಹತ್ತು ಹದಿನೈದು ವರ್ಷ ನೋಡಿದ್ವಲ್ಲ ಮೇಡಮ್. ಸೊ ಅವರು ಅವರ ಆತ್ಮೀಯರಾಗ್ಬೋದು, ಒಳ್ಳೆ ಗುಣಗಳಾಗ್ಬೋದು, ಸಮಾಜ ಸೇವೆ ಆಗ್ಬೋದು, ಹತ್ತು ಹಲವು ಅನೇಕ ಒಂದು ಸಮಾಜಮುಖಿ ಕೆಲಸಗಳು ಮಾಡ್ತಾಯಿದ್ರು. ಬಟ್ ಈ ಥರ ಕ ಒಂದು ಆಗಿದೆ ಅಂದರೆ ನನಗೆ ದಿಗ್ಭ್ರಮೆ ಆಗಿದೆ, ಒಂಥರ ತುಂಬಲಾರದ ನಷ್ಟ ಆಗಿದೆ ಇಂಡಸ್ಟ್ರಿಗೆ. ಜೊತೆಗೇನಾಗಿದೆ, ಈ ಥರ ಒಂದು ಆಗಬಾರ್ದು ಆಗಿದೆ. ಅದೇ ನಾವು ಹೇಳಿದಲ್ಲ, ಚಿತ್ರರಂಗ ಆಗ್ಬೋದು, ನಾಡಿನ ಜನತೆ ಇವತ್ತು ರೇಣುಕಾ ಪ್ರಸಾದ ಸ್ವಾಮಿ ಇದ್ದಾರಲ್ಲ ಚಿತ್ರದುರ್ಗ, ಅವರಿಗೆ ಕುಟುಂಬಕ್ಕೆ ಧೈರ್ಯ ತುಂಬುವಂಥ ಕೆಲಸ ನಾವೆಲ್ಲರೂ ಮಾಡೋಣ ಮೇಡಮ್. ತನಿಖೆಯಿಂದ ಹೊರಬರೋರು ನಾವೆಲ್ಲರೂ ತಾಳ್ಮೆಯಿಂದ ಇರಬೇಕು. ಯಾವುದೇ ಒಂದು ಗಾಳಿ ಸುದ್ದಕ್ಕೆ ಕಿವಿ ಕೊಡಬಾರ್ದು. ತನಿಖೆ ಹಂತದಲ್ಲಿರೋದು ನಾವು ಅದನ್ನು ಮಾತಾಡೋ ತಪ್ಪಾಗುತ್ತೆ. ಯಾರು ಏನು ನಾವು ಊಹೆ ಊಹೆ ಮಾಡ್ಕೋಬಾರ್ದು, ವಾಸ್ತವಕ್ಕಿಂತ ಊಹೆ ಭಯಂಕರವಾಗಿರ್ತದೆ. ಸೊ ಅವರು ಮುಖಾಂತರ ಬರೋರ್ಗು ನಾವು ವೆಯ್ಟ್ ಮಾಡೋಣ ಮೇಡಮ್, ಅಷ್ಟೇ ಮೇಡಮ್.